Moula Attar ಅವರ ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ತಾ ಇದ್ದೇವೆ. ದಯವಿಟ್ಟು ತಾವೆಲ್ಲರೂ ಅದನ್ನು ನೋಡಿ ಆ ಕಲಾವಿದರನ್ನು ಬೆಳೆಸಿ ಹರಿಸಿ ಅಂತ ತಮ್ಮಲ್ಲಿ ಅಭಿಮಾನಿಗಳಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸಾಕಾಗೈತಿ ಹಿಂದ್ ಸಲೇಂದ ಹೋಗ್ತೀನಿ ನಾ ತೋರ್ ಮನಿಗ್. ಬರ್ಲಿವ ಯಾಡ್ರನ್ಯಾಗ ಒಂದ್ ಆಲೆ ಇವತ್.
ನಮ್ಮವ್ರು ಹಿಂಗ್ ರೆಡಿ ಆಗಿ ಕೂತಾರ ಎಲ್ಲಿಗೆ?
ಹೊಯ್ಕೋತ್ ಹೋಗೋದ್ ಬಂದೈತಿ.
ಯಾಕ?
ಯಾಕೇನ್ ಯಾಡ್ರನ್ಯಾಗ ಒಂದ್ ಆಗೇಬೇಕ್ ಇವತ್.
ಏನ್ ಅಂತದೇನ್ ಮಾಡಿದ್ನ?
ಊರ್ ಹೊಂಟೀನ್ರಿ ನಾ.
ಯಾಕ ತಿಂಡಿ ಏನ ಮೈಯಂದ ಊರಿಗೆ ಹೋಗಕ?
ಅದ ಏನ್ ಯಾಕೆ ಇರೋಲ್ಲ ಯಾಕ್ರಿ, ನಾ ರೀ ಹೊಂಟೀನಿ, ಬೇಕಾದ್ರ ಚಾಯ್ ಕೊಡ್ತೀನಿ, ಹೋಗಿ ಕುಂದ್ರವ್ರಿ ಮನ್ಯಾಗ.
ತಿಂಡಿ ಏನ ಮೈಯಂದ್ ನಡಿ ಒಳಗ, ಬಿಡ್ತಿಲ್ಲ ಒಂದು.
ನಾ ಬರೋದಿಲ್ರಿ, ಹೋಗಿ ಕುಂದ್ರವ್ರಿ ನೀವು.
ನಡಿ ಅಲ್ಲಿ ಒಳಗ, ಚಾವಿ ತೆಗಿ ನಡಿ.
ಹೋಗ್ ಶೆಟ್ಟಿ ಹೋಗ್ ಒಳಗ.
ವಿಚಿತ್ರ ಗಂಟೆ ಬಿದ್ದದ ಇದೊಂದು ವಿಚಿತ್ರ ಪ್ರಾಣಿ ಆಗ್ಯದ.
ಹಿಂಗ್ಯಾಕ್ ಕೂತಾಳ ಮಾರ ವೈನಿ? ಹಿಂಗ್ಯಾಕ ಮಾರಿ ಉಬ್ಬಿಸ್ಕೊಂಡ್ ಕೂತಾಳತ್ತೀನಿ ನಮ್ಮ ವೈನಿ? ಮತ್ತ ಹತ್ತದಂಗೆ ಕಾಣ್ತದಪ್ಪ ಬೆಂಕಿ. ನಡಿ, ಏನಾರ ಯಾತತ್ ಕೇಳೋಣ. ಯಾಕ್ರಿ ವೈನಿ ಹಿಂಗ್ಯಾಕ್ ಕೂತೀರಿ?
ನನ್ಗೇನ್ ಕೇಳ್ತೀರಿ? ಕೇಳೋರಿ ನಿಮ್ಮ ಅಣ್ಣಾಗ ಒಳಗ್ ಕೂತಾ ನೋಡ್ರಿ.
ಸಾಕಾಗ್ಯದಪ್ಪ ಇವ್ರ ಕಾಲಾಗ. ಇವ್ರ ತಿಂಡಿ ನಾವು ತಿಂಡಿ ಒಂದು ತಿಳಿಯಲಾಗ್ಯದ. ಏ ಲೇ ಬಾರ್ಲೇ ಹೊರಗ್ ಬಾ. ಇವ್ರ ತಿಂಡಿ ಒಳಗ ನಾನೇ ಸಣ್ಣಾಗಿ ಹೊಂಟೀನಿ.
ಯಾಕೊಲೆ ಏನಾಯ್ತು?
ಏನ್ ಮಾಡಕತ್ತೀರಿ ಇಬ್ರು ಕೂಡ್ಕಿ ಸರ್?
ಏನಾಗೈತಿ? ಆಕಿಗೆ ಕೇಳು, ಅಲ್ಲಿ ಕೂತಾಳ ಕೇಳು ಆಕಿ.
ನೀ ಅವ್ರಿಗೆ ಹೇಳ್ತಿ, ಅವರು ನಿನಗೆ ಹೇಳ್ತಾರ. ಏನ್ ತಿಳಿಯಲಾಗ್ಯದ? ಬಾ ಈ ಕಡೆ ಬಾ.
ಸಾಕಾಗೈತಿ ಮರ, ಆಕಿ ಕಳಸು, ಹೋತತಾಳ ಕಳಿಸ್ಬಿಡು, ಇಲ್ಲಂದ್ರ ಗೌಡ್ರ ಕರ್ಕೊಂಡ್ ಬಾ ಹೋಗಿ.
ಗೌಡ್ರಿಗೆ
ಈಕಿದು ಒಂದ್ರ ಎರಡು ಮಾಡೇ ಮುಗಿಸಿ ಬಿಡೋನು ಇವತ್ತು. ಹೋಗಿ ಗೌಡ್ರ ಕರ್ಕೊಂಡ್ ಬಾ, ಇಲ್ಲ ತವ್ರ ಮನೆಗೆ ಬಿಟ್ಟು ಬಾ ಆಕಿ ಒಯ್ದು.
ಬಾ ಬಾ ಮಾತಾಡ ಬಾ ಮೊದಲು.
ಏ ಇಲ್ಲ, ಆಗಂಗಿಲ್ಲ ನನ್ನ ಕೈಲೆ, ಕಳ್ಸ ಆಕಿಗೆ.
ಊರಿಗಾರ ಯಾಕೆ ಕಳಿಸ್ತಿ, ಗೌಡ್ರಿಗಾರ ಯಾಕೆ ಕರ್ಸೋದು? ಸಣ್ಣ ಹುಡುಗಿ ಅದು ಏನ್ ಮಾಡ್ಯದ?
ಏಯ್ ಸಣ್ಣ ಹುಡುಗಿ ಆಕಿ, ಹುಡುಗಿ ಎಲ್ಲ ಮನಿ ತುಡಿಗಳಾಕಿ. ನೀ ಹೋಗಿ ಗೌಡ್ರ ಕರ್ಕೊಂಡ್ ಬರ್ತೇ ಏನ್ ತವ್ರ ಮನೆಗೆ ಬಿಟ್ಟು ಬರ್ತೇ ಏನ್ ನಾನೇ ಹೇಳ್ಕೊಂಡು ಹೋಗ್ಲಿ ಗೌಡ್ರ ಬಲ್ಲಿ ಈಕಿಗೆ?
ಆಯ್ತು ಹೇಳಪ್ಪ ಕುಂಡ್ರಿ, ನಾ ಹೋಗಿ ಕರ್ಕೊಂಡ್ ಬರ್ತೀನಿ.
ಹೋಗಿ ಕರ್ಕೊಂಡ್ ಬಾ ಹೋಗ್ ಮೊದಲ. ಭಾಳ ಆಗೈತಿ ಈಕಿದು. ಮಾತಿಗೊಮ್ಮೆ ಜಗಳ ಜಗಳ ಎಟ್ರ ತಾಳದ್ರಿ ಈಕಿದು. ಸಾಕಾಗಿ ಹೋಗಿತ್ತು ಮರಾಯ.
ಸಿರ್ಸಲ
ತಂದ್ರೆ ಗೌಡ್ರ ಬಡಿಗೆ.
ಏ ಇವತ್ತು ಬಡಿಗೆ ತಗದಿಲ್ಲ ಅಲ್ಲೇ, ನಾವು ಬೇರೆ ಕಡೆ ಹೋಗೋದು. ಗೇಟ್ ಹಾಕಿ ಮೊದಲ.
ಹಾ
ಅವ್ನು ಬರೇ ಒದ್ರದಾಗ ಒಮ್ಮೆ ತಾನ್ರಿ ಬಡಿಗೆ ತಾನ್ರಿ ಬಡಿಗೆ ಅಂತ ಹೇಳಿ.
ಗೌಡ್ರ ನಮಸ್ಕಾರ ರೀ.
ಯಾಕೋ?
ನಿಮ್ ಕಡೆ ಹೊಂಟಿದ್ರಿ?
ಎದಕ್ಕೆ ಏನು ಕೆಲಸ ಐತೆ?
ಏ ಮನ್ಯಾಗ ಮತ್ತೆ ಜಗಳ ಹತ್ತದ್ರಿ.
ಏ ಈಗ ಸರಿ, ನಾನು ಬೇರೆ ಕಡೆ ತಗದ ಹೊಂಟನ.
ಗೌಡ್ರ ನಿಂದ್ರಿ, ನಿಮ್ ಕಡೆ ಭಾಳ ಕೆಲಸ ಅದ ನಂದು.
ಈಗ ನೀ ಸರಿ ಹೋ, ನಾನು ತಗದದ.
ಗೌಡ್ರ ದೊಡ್ಡ ಜಗಳ ನಡ್ದದ್ರಿ ಅಲ್ಲಿ.
ಸಿರ್ಸಲ ಇವತ್ತು ಬಡಿಗೆ ತಗದಿಲ್ಲ, ಸುಮ್ಕೊಂಡ್ರು ಅಂಜಿಗಿದ್ದಾನವ ಇವ ಬೇರೆ ಕರಿಲತ್ತಲ್ಲ, ಹೆಂಗೆ ಮಾಡೋ ನೀನು?
ತಂದ್ರೆ ಗೌಡ್ರ ಬಡಿಗೆ. ಹ್ಯಾಂಗ್ರಿ?
ಈ ಕಡೆ ಹೋಗೋಣ ಈ ಕಡೆ ಹೋಗೋಣ.
ಹೆಂಗ್ ಹೇಳ್ತೀರ ಹಂಗ?
ಹಾ ಏ ಇವತ್ತು ಬ್ಯಾಡ ಹೋಗು, ನಾಳೆಗೆ ಬರ್ತಾನ.
ಹೆಂಗ್ ಹೇಳ್ತೀರ ಹಂಗ?
ಗೌಡ್ರ ನೀವು ಸುಮ್ಮ ಬರ್ರಿ, ಎಲ್ಲಾ ನಾ ಮಾತಾಡಿ ಮುಗಿಸ್ತೀನಿ.
ಮತ್ತೆಲ್ಲ ನೀನೇ ಮಾತಾಡಿ ಮುಗ್ಸೋದ, ನಾ ಯಾಕಲ್ಲಿ ಶೇಂಗಾ ಹರಿಲಕ್ ಬರಲ್ಲ ನನ್ನ ಮೊಮ್ಮಗನ.
ನನಗೆ ಧೈರ್ಯ ಬೇಕ್ರಿ ಗೌಡ್ರ, ಧೈರ್ಯ.
ಸಿರ್ಸಲ ಅಲ್ಲಿ ಬಡಿಗೆ ನಡೆಯಂಗಿಲ್ಲ, ಸುಮ್ಮನೆ ನಡಿ ಹೋಗುನು ಬಾ.
ತಂದ್ರೆ ಗೌಡ್ರ ಬಡಿಗೆ.
ನಡ್ರಿ ಗೌಡ್ರ.
ಐತಿ ಇವತ್ತು ನಿಂದು ಬರ್ಲಿ ಗೌಡ್ರು ಹೊಂಟಾರ. ಅವ ನಮ್ಮ ತಮ್ಮ ಕರ್ಕೊಂಡೇ ಬರ್ತಾನ. ಭಾಳ ದಿನ ಐತಿ ನಡ್ದೈತಿ. ಗೌಡ್ರು ಕಿವಿ ಮ್ಯಾಗ ಇಡಬಾರ್ದು ಇಡಬಾರ್ದಲ್ಲ ಐತಿದ್ದ. ಇವತ್ತು ಗೌಡ್ರು ಬಂದ್ರಂದ್ರ ಐತಿ ನಿಂದು. ಹಾ ಐತಿ.
ಬರ್ರಿ ಗೌಡ್ರ ಬರ್ರಿ.
ನಡಿ ನಡಿ. ಏ ಎಲ್ಲಿ ಆ ಮನಿ ಕಟ್ಟಿ ಕಲ್ಲಿ ಇರಂಗಿಲ್ಲ, ಇಲ್ಲಿ ಕುಂಡಿರ್ತೀನಿ, ಕರ್ಕೊಂಬ ಆಕಿನ ಹೋಗ್ ಕರ್ಕೊಂಬ ಇಲ್ಲಿ.
ಇಲ್ಲಿ ಕಟ್ಟಿ
ಆಟ ಹಚ್ಚಿರಿ ಅಲ್ಲೇ 8 ದಿವಸ ಒಮ್ಮೆ. ಏ ಸಿರ್ಸಲ, ನೀ ನನ್ನ ಹಿಂದೆ ಬಂದಿ, ಅವನಿಂದ ಬಂದಿ, ಒಲೆ ಬಾ ಇಲ್ಲಿ ನಿಂದ್ರ ಬಾ.
ಹಾ
ಏ ಬಂದ್ರೇನು ಗೌಡ್ರು?
ಬಂದಾರಣ್ಣ, ಕೂತಾರ ಇಲ್ಲಿ ತಳಗ.
ಹಾ ನಡಿ, ಮೊದಲು ನಡಿ ಬಾ. ಐತಿ ಬಾ ನಿಂದು ಇವತ್ತು. ಗೌಡ್ರ ನಮಸ್ಕಾರ.
ಹಾ ನಮಸ್ಕಾರ. ಏನು ನಿಮ್ದು 3 ದಿವಸಕ್ಕೊಮ್ಮೆ ಬಾ ಈ ಕಡೆ ಬಾ ಬಾ.
ಏ ಸಾಕಾಗ್ಯದ್ರಿ ಮಾರಾಯ.
ಏನು ಎದ್ರ ಜಗಳ ನಿಮ್ದು? ಏನು ಸುಮ್ಮನೆ ಒಣ ಜಗಳ ಆಡೋದ?
ಗೌಡ್ರ ಒಳಗಿನ ತಿಂಡಿ ನಿಮಗೆ ಗೊತ್ತಿಲ್ಲ, ನಾ ಮಾತಾಡ್ತೀನಿ, ನೀವು ಸುಮ್ ಕುಂಡ್ರಿ.
ಹಾ ನಾ ಸುಮ್ ಕುಂದ್ರಲೆ,
ಹಾ ಇರ್ರಿ ನೀವು.
ಮಾತಾಡಿ ನೀರೇ ಮಾತಾಡಿ ಮುಗಿಸ.
ತಮ್ಮ ನೀ ಹೇಳು ಆಕಿ.
ಏ ನೀನೇ ಹೇಳು.
ಏ ಆಕಿ ತಿಂಡಿ ಭಾಳ ಆಗೈತಿ ನನ್ನ ಜೋಡಿ ಜಗಳ ದಿನ ತಿಂಡಿ ಆಗೈತಿ, ಭಾಳ ಆಗೈತಿ. ಮಾತಾಡಿ ಏನು ಮಾತಾಡೋದು?
ಏ ನೀನೇ ಹೇಳು.
ಏ ಇಲ್ಲ ನನ್ನ ಕೈಲಿ ಆಗಂಗಿಲ್ಲ.
ಏ ನೀ ಹೇಳು.
ಏ ನೀ ಹೇಳು ಮರ.
ಏ ನೀನೇ ಹೇಳು.
ನನಗೇನ್ ಹರ್ಕತ್ತದ, ಗೌಡ್ರ ತಂದ್ರ ಗೌಡ್ರು ಹೇಳ್ತಾರ.
ಏ ಹೇಳು ಹೇಳು ನೀ ಹೇಳು.
ಏ ಸಿರ್ಸಲ, ಏ ಬಡಿಗೆ ಏನ್ ಮಾಡ್ತೀರ ಮಗಳು ಹುಡುಗಿ ನೋಡಿ ಎಂತದ್ ನಿಂತದ.
ತಂದ್ರೆ ಗೌಡ್ರ ಬಡಿಗೆ. ತಡ್ರಿ ಅವ್ರ ಆಟ ಹಚ್ಚಾರ ಅವ್ರು.
ಸುಮ್ ಕುಂಡ್ರೆ ಬಡಿಗೆ ತರ್ಲಾಕ್ ಹೋಗ್ಬೇಡ.
ಹಾ
ಹೋಲ್ ಬಿಡು. ಎದ್ರದು ಏನ್ ತಿಂಡಿ ನಿಮ್ದು?
ಗೌಡ್ರ ಅವನಿಗೆ ಕೇಳ್ರಿ.
ಗೌಡ್ರ ಅವನಿಗೆ ಕೇಳ್ರಿ.
ಏ ಆಕಿ ಕೇಳ್ರಿ ಗೌಡ್ರ.
ಏ ಹುಸ್ಸುಳಿ ಮಕ್ಕಳ್ರೆ, ನನ್ನ ಏನ್ ತಿಳಿದಿರಿ ಒಲೆ ನೀವು?
ಗೌಡ್ರ ತಿಳಿದೇವ್ರಿ.
ಹಾ ಮತ್ತೆ ಇಲ್ಲಿ ಎದಕ್ ತಂದು ಕುಂಡ್ರಸಿರಿ? ನೀ ಹೇಳು ನೀ ಹೇಳು ನೀ ಹೇಳು. ಏ ಬೈ ನೀರೇ ಹೇಳ
ಏ ಗಪ್ಕೊಂಡ್ರು ಗೌಡ್ರಿಗೆ ಹಂಗೆಲ್ಲ ಮಾತಾಡ್ಬಾರ್ದು. ಗೌಡ್ರ ಕುಂಡ್ರಿ, ನಾ ಹೇಳ್ತ್ರಿ ಗೌಡ್ರ. ಗೌಡ್ರ ಗೌಡ್ರ ನಾ ಎಲ್ಲ ಮಾತಾಡ್ತಾ ಗಪ್ಕೊಂಡ್ರು ನೀವು.
ನನ್ನ ಮಕ್ಕಳು ತಂದು.
ಏ ತಮ್ಮ ಏನ್ ಮಾಡ್ಯಾಳ ಅನ್ನೋದು ಗೊತ್ತೈತೆ ನಿನಗ?
ನೀನೇ ಹೇಳ್ಬೇಕದು.
ಏ ನಾ ಹೇಳ್ತೀನಿ, ಆಕಿ ಏನ್ ಮಾಡ್ಯಾಳ ಅನ್ನೋದು ಗೊತ್ತೈತಿ? ನಿಮ್ಮ ಹರಿಯಾಗಿನ ಹಿಡ್ದು ಮನ್ಯಾಗಿದ್ದೇನು?
ಇಲ್ಲಪ್ಪ, ಇದಿತ್ತಿಲ್ಲ, ಹೊರಗೆ ಹೋಗಿದ್ದ.
ಹಾ ಅದಕ್ಕೆ ಗೌಡ್ರಿಗೆ ನೀ ಹೇಳು.
ಸಿರ್ಸಲ ಬಡಿಗೆನೂ ಬೇಡ ಇಲ್ಲಿ, ಬಡಿ ನಮ್ ಬಡಿಗೆ ಆಟೋ ನಡೆಯಂಗಿಲ್ಲ.
ತಂದ್ರೆ ಗೌಡ್ರ ಬಡಿಗೆ. ಹಾ
ಏ ನೀವು ಬಗೆಹರಿಸ್ಕೋರ ನಾವು.
ಓ ಗೌಡ್ರ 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 ಹಂಗ ಮಾಡ್ಬೇಡ್ರಿ.
ಗೌಡ್ರ ಕುಂಡ್ರಿ. ಗೌಡ್ರ ನಾ ಮಾತಾಡ್ತೀನಿ.
ಏಯ್ ಹಾ
ಏನ್ ನಾನೇನ್ ಹುಸ್ಸುಳಿ ಮಗನ ಮಾಡ್ರೆ ಹೆಂಗ?
ಯಾಕ್ರಿ ಗೌಡ್ರ?
ಎದಕ್ ತಂದಿ ನನಗೆ ಇಲ್ಲಿ? ಅಲ್ಲೋ ಹೋಗೋನ್ ಕೆಲಸ ಬಿಡಿಸ್ಕೊಂಡ್ ಬಂದಿ ಇಲ್ಲಿ.
ಹಾ ರೀ.
ಆ ಜಗಳಾಡ್ಯಾರ ಬರ್ರಿ ಜಗಳಾಡ್ಯಾರ ಬರ್ರಿ ಅಂತೇಳಿ ಒಬ್ರೇ ಅದ್ರ ಬಗ್ಗೆ ಬಾಯಿ ಬಿಚ್ಚಾತಿರ. ಅಲ್ಲ ಬಾಯಿ, ನಿನಗ್ರೆ ಮಾತಾಡ್ಲಾಕ್ ಬರ್ತದಲ್ಲ, ಯಾಕೆ ಬಾಯಿ ಮುಚ್ಕೊಂಡ್ ನಿಂತಿ? ನೀಗೇನ್ ಬಾಯಾಗ ಬಗನಿಗೆ ಗುಂಟ ಬಡದಾರನ?
ಅಲ್ರಿ, ನಿಮ್ಗೆ ಮಾತಾಡಕ್ ಬಿಡಾತಿಲ್ಲ ಅವ್ರ, ನನ್ಗೇನ್ ಮಾತಾಡಕ್ ಬಿಡ್ತಾರ್ರಿ?
ನಾವು ಗೌಡ್ರಿಗೆ ಎದಕ್ಕೆ ಕರ್ಸೀವಿ ಇಲ್ಲಿ? ಮಾತಾಡ್ಲಿಕ್ಕೆ ಕರ್ಸಿದೇವಲ್ಲ, ಅವ್ರಿಗೇನ್ ಶೇಂಗಾ ಇಲ್ಲಿ ಕರ್ಸಿದೇವ ಇಲ್ಲಿ?
ಹಾ ಗೌಡ್ರ ನೀವು ಅದಿರಿ, ಗೌಡ್ರ ಅದಿರಿ, ಹರ್ಸ್ರಿ ಬಗ್ಗೆ.
ಏ ನೀ ಹೇಳೋ ಮಾತಾಡ ಗೌಡ್ರ ಜೋಡಿ. ಹಾ ಏ ಬಗೆಹರಿಸಿಲ್ಲ ಗೌಡ್ರು, ಎರಡರದಾಗ ಒಂದು ಮಾಡಿ ಹೋಲಿ.
ಹಾ ಬಗೆಹರಿಸ್ತಾರ ಅವ್ರು, ಬಿಡಂಗಿಲ್ಲ.
ಸಿರ್ಸಲ
ತಂದ್ರ ಬಡಿಗೆ
ಸಾಕಾಗ್ಯದ್ರಿ ಗೌಡ್ರ.
ಬಡಿಗೆ ಬೇಡ ಅಲ್ಲಿ, ಮಾತಿಗೊಂದ್ ಬಡಿ ಬಡಿಗೆ ಅನ್ಬೇಡಿ.
ಬಗೆಹರಿಸ್ತಾರ ತಡ್ರಿ, ನಮ್ ಗೌಡ್ರ ಅದಾರ, ಅಡವಾಡ ಮಾಡ್ಬೇಡ್ರಿ.
ಗೌಡ್ರ ಸಾಕಾಗೈತ್ರಿ. ಈಗ ಮಾತಿಗೊಂದು ತವ್ರ ಮನೆ ಐತಾಡ್ರಿ.
ಸಾಕಾಗ್ಯದ?
ಹಾ ಸಾಕಾಗೈತ್ರಿ.
ಅಂತದೇನ್ ಮಾಡ್ಯಾನವ ನಿನಗ್ ಸಾಕಾಗಂತದ?
ಗೌಡ್ರ ನೀವು ಸುಮ್ ಕೊಡ್ರಿ, ನಾ ಕೇಳ್ತೇನೆ. ನಾ ಏನ್ ಮಾಡೀನಿ ಹೇಳಂತದ್ದು?
ಏ ಸುಮ್ ಕೊಡ್ರ, ನಾ ಕೇಳ್ತೀನಿ.
ಏ ನಾ ಕೇಳ್ತೀನಿ ಗೌಡ್ರ, ನೀವು ಹೇಳ್ರಿ, ಕೇಳ್ರಿ ಆಕಿಗೆ.
ಈಗ ತೋರಿ, ಇಬ್ರು ಒಂದೊಂದು ತೋರಿ ಅಲ್ಲೇ ಕೈಯಾಗ. ನಾ ಇಲ್ಲಿ ಬಂದಿಲ್ಲ, ತಪ್ಪಾಗ್ಯದ. ಹಿಡಿ ಹಿಡಿ, ನೀವೊಂದ್ ಹಿಡಿ. ಹೊಡ್ರಿ ಹೊಡ್ರಿ, ನಾನು ಹೊಡ್ರಿ ಮೊದಲ.
ಬ್ಯಾಡ್ರಿ ಗೌಡ್ರ, ಹೊಲಸ್ ಬ್ಯಾಡ್ರಿ, ಹೊಲಸಾತವ್ರಿ, ಕೈ ಹೊಲಸಾತವ್, ಬ್ಯಾಡ್ರಿ ಗೌಡ್ರ. ಕೇಳ್ರಿ ಆಕಿಗೆ ಏನ್ ತಿಂಡಿ ಐತಿ ಕೇಳ್ರಿ ಆಕಿ ಜಗಳದ್ದು.
ಗೌಡ್ರ ನಿಮ್ಗೆ ಸಾಕಾಯ್ತಿಲ್ರಿ? ಅವ್ರ ನೋಡಿ ಇಬ್ಬರದು ಸಾಕಾಯ್ತಿಲ್ರಿ?
ಮಿಕ್ಕ್ಯದ ನನಗೀಗ.
ನನಗೆ ಟೈಮ್ ಆಯ್ತು.
ಏ ನೀ ಗಪ್ ಕೊಡ್ರಿ, ಏನು ಹೆಚ್ಚಿಗೆ ಮಾತಾಡಬೇಡ. ಓ ಗೌಡ್ರ ನೀವು ಹೇಳ್ರಿ ಆಕಿ ಬುದ್ಧಿ ಹೇಳಿ ಹೋರಿ ಇವತ್ತ.
ಗೌಡ್ರ ನೀವ್ ಹೇಳ್ರಿ ಆಕಿ.
ಹಾ
ನೀವಿಬ್ರು ಸರಿ, ನೀ ಸರಿ ಸರಿ, ನೀನು ಸರಿ ಬಾ, ನಾನು ನಿನಗೆ ಬುದ್ಧಿ ಮಾತು
ಗೌಡ್ರ ಕೊಂಡ್ರಿ ಗೌಡ್ರ.
ಓ ಗೌಡ್ರ ಗೌಡ್ರ ಗೌಡ್ರ, ನಿಮ್ಗೆ ನ್ಯಾಯ ಬಗೆಹರಿಸಲಕ್ ಕರ್ದಿದ್ದೇವೆ, ಆಕಿ ಒಯ್ಲಿಕ್ಕೆ ತಂದಿಲ್ಲ ನಾವು.
ಹೇಳ್ತೇನೆ. ಏನ್ ಬುದ್ಧಿ ಮಾತು ಹೇಳ್ತೇನೆ ಒಲೆ.
ಬ್ಯಾಡ ಗೌಡ್ರ, ನಿಮ್ ಕೈ ಜೋಡಿಸ್ತೀವಿ, ಇರೋದು ಒಂದೇ ಪೀಸ್ ಸಿಕ್ಕದ ನಮಗ.
ಇಲ್ಲ, ನಾ ಬುದ್ಧಿ ಹೇಳೋದ ಇಲ್ಲ, ನನಗೆ ಇಲ್ಲಿ ಕೂತು ಬುದ್ಧಿ ಹೇಳೋದು ಆಗುದಿಲ್ಲ.
ಕುಂಡ್ರಿ ಗೌಡ್ರ, ಬ್ಯಾಡ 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 ಬ್ಯಾಡ
ನಾ ಕರ್ಕೊಂಡು ಹೋಗಂದ್ರೆ ಮನಿ ಕರ್ಕೊಂಡು ಹೋಗಿ ಬುದ್ಧಿ ಹೇಳವ.
ಬ್ಯಾಡ ಬ್ಯಾಡ್ರಿ ಗೌಡ್ರ. ಏ ನೀ ಬಿಡ ಅಂದೆ ಅನ್ನೊಂದು
ಸಿರ್ಸೈಲ ಆ
ಹಾ ತಂದ್ರೆ ಬಡಿಗೆ ಬಡಿಗೆ ತರ್ತೀನಿ ನಿಂದ್ರಿ, ಇವ್ರ ಆಟ ಹಚ್ಚಾರ ಬಡಿಗೆ ತರ್ತೀನಿ.
ಗೌಡ್ರ ಗೌಡ್ರ
ಕರ್ಕೊಂಡೋಗಿ ಬಗೆಹರಿಸ್ತಿರೋ ಏನು ಬುದ್ಧಿ ಮಾತು ಹೇಳಿದ್ರು ಬಗೆಹರಿಸ್ಕೋತಿರಲ್ಲ ಸಿರ್ಸೈಲ?
ಇಲ್ಲ ಇಲ್ಲ ಗೌಡ್ರ, ನಮ್ದು ನಾವು ಬಗೆಹರಿಸ್ಕೋತೇವೆ. ಬ್ಯಾಡ, ಹಾ ಬಗೆಹರಿಸ್ಕೋತೇವೆ.
ತಂದ್ರೆ ಬಡಿಗೆ
ನಡಿ ಮನೆಗೆ. ಏಯ್ ಇಲ್ಲಿ ಬನ್ನಿ, ಗೌಡ್ನ ಹಂಗೆ ಪಿಯನು ಹಂಗೆ ಅನ್ನೋಲ್ಲ ಮರ.
ಏನಾಯ್ತು?
ಆ ಕಡೆ ಹೊಂಟಿ?
ಕಡೆ ಹೊಂಟಿನ ಎಲ್ಲ ಸುಮ್ಮ ಕುಂದ್ರಾಕ.
ಹಾ ಇರ್ಲಿ ಬಿಡು. ನಿನಗ್ ಬಾ ಮಾತಿಗೊಮ್ಮ ಸಿರ್ಸಲ ಅಂದಕ್ಕದ ತಂದ್ರಿ ಗೌಡ್ರ ಬಡಿಗೆತ್ತಿ ಯಾಕ?
ಅದು ಸಿರ್ಸಲ್ ಬಡಿಗೆ ಐತ್ರಿ ಅದು, ಇಟ್ಟುದ್ದ ಐತಿ ಅದು.
ಹಾ ನಿನ್ ಹೆಸರೇನು? ನಿನ್ ಹೆಸರೇನು?
ನನ್ನ ಹೆಸರು ಬ್ಯಾರೆನೇ ಐತಿ, ಗುಂಡೆ ಐತಿ, ಗುಂಡ್ಯಾ.
ಏ ಶಬಾಷ್ ಗುಂಡ, ಹೋಗು. ಗೌಡ್ರ ಪಿ ಆಗಿದ್ದಕ್ಕೆ ಸ್ವಾರ್ಥಕ್ಕೆ ಐತಿ ನೋಡು. ಏ ತಮ್ಮ, ನಮ್ದು ನಾವು ಬಗೆಹರಿಸೋಣ ಬಾ. ಏ ನಡಿ ಒಳಗ.
ಅನಾಹುತನ ಗೌಡ.
ಏ ಭಾರಿ ಮಾತಾಡ್ದವ.
ಹಾ ಮನಿ ಬರ್.
ಹಾ ಅಕ್ಕಿ ಕರ್ಕೊಂಡು ಹೊಂಟಾನ. ಈಕಿ ತೊಗೊಂಡು ಏನು ಮಾಡ್ತಿದ್ದು ನಾವೇ ಸಂಭಾಳ್ಸೋದಾಗ ನಗಡ್ ನಡ್ದೈತಿ.
ಹಾ
ನಡಿ ಒಳಗೆ ನಡಿ, ಮತ್ ಕೊಟ್ಟು ನೋಡ ಸೆಟ್.
ನಡ್ರಿ ವೈನಿ ಒಳಗ್ ನಡ್ರಿ.
ಹಾ ಮಾಡಬೇಡ ನಡಿಯ. ವಿನಾಯಕರ ಗೌಡ್ ಹೇಳಿ ಹೋಗಿಲ್ಲ.
ಅವ
ಹಾ ಅವನ ಮಾತನ್ನು ನಾವು ಕೇಳಿಲ್ಲ. ಅವ ಬ್ಯಾಸರ ಬಂದು ಸಿಟ್ಟಿಗೆ ಬಂದು ಎದ್ದು ಹೋಗ್ಬಿಟ್ಟ ಗೌಡ. ಬಾ ಬಾ ಇರಲ್ಲ ಬಾ.
ಯಾಕ್ರಿ ವೈನಿ ಏನ್ ಕಂಬಿದ್ದದ? ನಾ ಕಲ್ತಾವ ಮನ್ಯಾಗ ಇದ್ದೀನಿ, ನಾನು ಕೇಳ್ಬೇಕಿಲ್ಲ.
ಏಯ್ ನೀ ಏನ್ ನನ್ಕ ದೊಡ್ಡ ಸೆಣೆನ
ನೀ ಏನ್ ನನ್ಕ ಶಾಣೆ ಇದ್ಯಾ?
ಬಿಡ್ತೀರ ಗೆಬ್ಬಿಗೆ ನನ್ಕ ಆಯ್ತು.
ಈಗ ನಾನೇ ಹೋಗಿ ಗೌಡ್ರ ಕರ್ಕೊಂಡ್ ಬರ್ಬೇಕಾಗ್ತೈತಿ.
ಏ ಯಾ ಗೌಡಲ್ಲೇ ಏನಿಲ್ಲ, ನಡಿ ಒಳಗ.
ನಡ್ರಿ ವೈನಿ ಒಳಗ.
ಕುಂಡ್ರತಮ್ಮ, ಹಂಗೆ ನಡೀತೇವೆ ಜಗಳ ಸಂಸಾರದ ಒಳಗೆ ಒಂದು ಹೆಚ್ಚ ಒಂದು ಕಮ್ಮ ನಡೆಯಲಪ್ಪ.
ಅಣ್ಣ ಒಂದ್ ಮಾತು ಕೇಳ್ತೀನಿ.
ಹೇಳಲ್ಲ
ನೀನು ಜಗಳ ಆಡ್ಲಕತ್ತಿದಿ, ನಾನು ಜಗಳ ಆಡ್ಲತ್ತೀನಿ. ಜಗಳ ಜಗಳ ಆಡ್ಲಕತ್ತಿದೇವಿ, ಎದರ ಸಮಾನ ಜಗಳ ಆತತಿದು?
ಯಾರಿಗೂನಪ್ಪ ನನಗೂ ಒಂದು ತಿಳಿಲಿಲ್ಲ. ಜಗಳ ಎತ್ತರ ಕಾಲಾಗ ಹತ್ತು ಏನು ಸುದ್ದಿ ನನಗೊಂದು ತಿಳಿಲಿಲ್ಲಪ್ಪ.
ಹಾ ನನಗೊಂದು ಸಂಶಯ.
ಏನು
ನಮ್ಮ ಗೌಡ ಈ ಕಟ್ಟಿಕಲ್ ಇರ್ಲಿಲ್ಲ.
ಗೌಡ ಕಟ್ಟಿ ಕಲ್ಲು ಯಾಕೆ ಇರಲಿಲ್ಲ ಗೊತ್ತೈತೇನವ?
ಹಾ
ಅವನಿಗೆ ಮೊಳಕಾಲು ಬೇನೆ ಬಹುಶಃ.
ಅಣ್ಣ ಇನ್ನೊಂದು ಸಂಶಯ ಅದ ನನಗೆ.
ಏನು?
ನಮ್ಮ ವೈನಿಗೆ ಕರ್ಕೊಂಡು ಹೊಂಟಿದ್ದ ನಾವು ಎದಕ್ಕ?
ಹ್ಮ್ ಬುದ್ಧಿ ಹೇಳಕ್ ಒಯ್ಲಿಗೆ ತಿರ್ಬೇಕಳ ಹುಚ್ಚೆ ಕಾಣಿಸ್ತಿ.
ಹಾ
ಕರ್ಕೊಂಡು ಹೋಗಿ ಅವ ಏನ್ ಮಾಡವ, ಅವನಿಗೆ ನಾಲ್ಕೈದು ಎಂಟ್ರ ಅದಾರ.
ಹಾ ಹಾ
ಹ್ಞೂ ಇದೇ ಕೆಲ್ಸಿನವನೇ ಅವನವ. ಅವ ಮಾತಿಗೊಮ್ಮತ್ತಿದ್ ನೋಡು, ಸಿರ್ಸಲ ಬಡಿಗಿ ಸಿರ್ಸಲ ಬಡಿಗಿ.
ಹಾ ಅದೊಂದು ತಿಳಿತಣ ಹೇಳ್ದಲ್ಲ ಅವ.
ಹಾ ಹಾ ಹೇಳ್ದಲ್ಲ ಗುಡ್ಡೆ ಭಾರಿ ಐತದ.
ಹಾ
ನಡ್ಯಾ ಹುಸುಳೆ ಮಗನ ನಡಿ, ಏನ್ ಚಂದ ಹೇಳತ್ತಾನ ಮಗ. ಗೌಡ ಕರ್ಕೊಂಡು ಬಂದ ನ್ಯಾಯ ಮಾಡಕ.
ಯಾಕಣ?
ಗೌಡನ ಅವನ, ನೀನು ಅವನ, ಹೋಗ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ, ಉತ್ತರ ಕರ್ನಾಟಕದ ಜಾನಪದ ಹಾಗೂ ರಂಗಭೂಮಿಯ ಕಲಾವಿದ ಎಚ್.ಬಿ. ಪರೀಟ್ ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ಇವತ್ತಿನ ವಿಶೇಷತೆ ಏನಪ್ಪಾ ಅಂದ್ರೆ, ನಮ್ಮ ಆತ್ಮೀಯರಾದಂಥ ಮೌಲಾ ಅತ್ತಾರ್ ಅಗರ್ಖೇಡಿಯವರು ಒಂದು ಹೊಸ ಯೂಟ್ಯೂಬ್ ಚಾನಲ್ ಮಾಡ್ಯಾರ, MOULA ATTAR COMEDY VIDEOS ಅಂತ. ತಾವೆಲ್ಲರೂ ದಯವಿಟ್ಟು ನೋಡಿ, ಸಹಕಾರ ನೀಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕನ್ನಡದ ಕಲಾವಿದರನ್ನ ಬೆಳೆಸಿ. ನಮಸ್ಕಾರ.